ನಗರಸಭಾ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ನಾಯಿಗಳ ಸಂತಾನ ಹರಣ ಶಸ್ತ್ರಚಿಕಿತ್ಸೆಗೆ ಅತಿ ಶೀಘ್ರದಲ್ಲಿ ಚಾಲನೆ ನೀಡಲಾಗುವುದು ಎಂದು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಹೇಳಿದರು. ನಗರದ ನಗರಸಭೆ ಕಚೇರಿಯಲ್ಲಿ ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈಗಾಗಲೇ ಬೀದಿನಾಯಿಗಳ ಸಂತಾನೋತ್ಪತ್ತಿಗೆ ಕಡಿವಾಣ ಹಾಕಲು ಶಸ್ತ್ರಚಿಕಿತ್ಸೆ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಶಸ್ತ್ರಚಿಕಿತ್ಸೆಗೆ ಕೊಠಡಿ ಸಹ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಬಗ್ಗೆ ಉಪಾಧ್ಯಕ್ಷೆ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಹೆಚ್ಚಾಗದೇ ಇರೋ ರೀತಿ ಆಪರೇಷನ್ ಮಾಡಿಸೋವಂಥದ್ದು. ಈಗ ನಮ್ಮ ಚಳ್ಳಕೆರೆಯಲ್ಲಿ 74,000 ಪಾಪ್ಯುಲೇಷನ್ಗೆ 2% ಅಂತೆ ಒಂದು ಸುಮಾರು 1480 ನಾಯಿಗಳಿದೆ ಪ್ರೆಸೆಂಟು. ಅಷ್ಟು ಈಗ ನಾವು ಒಂದು 1180 ನಾಯಿಗೆ ಆಪರೇಷನ್ ಮಾಡೋವಂಥ ಟೆಂಡರ್ ಕರೆದ್ಬಿಟ್ಟು ಈಗ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಈಗ ಏನು ಟೆಂಡರ್ ನಾವು ಕೊಟ್ಟಿದ್ದೀವಿ, ಆ ಡಾಕ್ಟರು ಸುಮಾರು ನಮ್ಮ ಸ್ಟೇಟಲ್ಲೇ ಮೂರು ಜನ ಮಾತ್ರನೇ ಇರೋದು ಆ ಒಂದು ಅಸೋಸಿಯೇಷನ್ ಡಾಕ್ಟರ್ಸ್. ಅವರು ಬೇರೆ ಕಡೆ ಈಗ ಆಲ್ರೆಡಿ ಅಲ್ಲಿ ತಗೊಂಡು ಧಾರವಾಡದಲ್ಲೇನೋ ಆಪರೇಷನ್ ಅಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಇಲ್ಲಿ ಬರೋದು ಲೇಟ್ ಆಗ್ತಿದೆ. ಈಗ ಇನ್ನೇನು ಈ ಮಂತ್ ಎಂಡಲ್ಲೇ ಅವರು ಬರ್ತಾರೆ. ನಾವೊಂದು ಗೋಡನ್ನ ಒಂದು ಎಲ್ಲ ಪ್ರಿಪರೇಷನ್ ಮಾಡಿ ಇಟ್ಕೊಂಡಿದ್ರೆ ಅವ್ರು ಬಂದು ಆಪರೇಷನ್ ಮಾಡೋಂಥ ಕೆಲಸನ ಮಾಡ್ತಾರೆ. ಆಪರೇಷನ್ ಮಾಡಿದ ಪ್ರತಿ ನಾಯಿಗೂ ಇದು ಆಪರೇಷನ್ ಆಗಿದೆ ಅನ್ನೋ ಥರ ಟ್ಯಾಗ್ ಸಹ ಹಾಕ್ತಾರೆ ಅವರು. ಅದನ್ನ ಹಾಕ್ದಾಗ ಏನು 1484 ನಾಯಿಗೆ ಆಪರೇಷನ್ ಮಾಡಿರ್ತಾರೆ, ಇನ್ನು 300 ಮಾತ್ರ ಬಿಟ್ಟಿರ್ತಾರೆ. ಈ ಹೆಚ್ಚು ಮರಿ ಹಾಕುವಂಥ ನಾಯಿಗಳು ಕಡಿಯೋದು ಜಾಸ್ತಿ, ಮರಿಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ. ಹಂಗಾಗಿ ಇವು ಆಪರೇಷನ್ ಮಾಡೋದ್ರಿಂದ ಜನಗಳಿಗೆ ನಾಯಿಗಳು ತೊಂದರೆ ಕೊಡೋದು ಸಹ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಟೆಂಡರ್ನ ಕರೆಯಲಾಗಿದೆ.
ಅದು ಜಾಸ್ತಿ ಅಲ್ಲೇನೆ ಚಿಕನ್ ಅಂಗಡಿ, ಮಟನ್ ಅಂಗಡಿ ತಗನೆ ಜನಗಳಿಗೆ ಅಟ್ಯಾಕ್ ಮಾಡ್ತಿರೋದು. ಅವ್ರನ್ನು ಕರೆಸ್ಬಿಟ್ಟು ನಾವು ಒಂದು ವಾರ್ನಿಂಗ್ ಮಾಡ್ತಾ ಇದ್ವಿ. ಆಮೇಲೆ ಚಳ್ಳಕೆರೆ ಜನತೆಗಳಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂತಂದ್ರೆ, ಆದಷ್ಟು ನಾಯಿಗಳು ಸಾಕ್ತಾರಲ್ಲ, ಅದು ಮನೆಯೊಳಗೆ ಜೋಪಾನವಾಗಿ ನೋಡ್ಕೊಳ್ಳೋಂಥದ್ದು ಒಂದು ಆಗ್ಬೇಕು ಸರ್ ನಮ್ಮ ಚಳ್ಳಕೆರೆ ಜನಗಳು. ಯಾಕಂತಂದ್ರೆ ಬಿಟ್ಟು ಸಾಕ್ತಾರೆ, ಬಿಟ್ಬಿಡ್ತಾರೆ ಹೊರಗೆ, ಮತ್ತು ಹೊರಗೆ ಹೋಗಿ ಅವು ಹೊರಗೆ ಹೋಗ್ಲೇಬೇಕಾಗುತ್ತೆ. ಹಂಗಾಗಿ ನಾವು ಜಾಗೃತೆ, ಈಗ ನಾವು ಏನು ನಾವು ಮಕ್ಕಳು ನೋಡ್ಕೊಂಡಂಗೆ ನಾಯಿಗಳು ಅದೇ ರೀತಿಯಾಗಿ ನೋಡ್ಕೊಂಡು ಸಾಕೊಂಡು ವಾಕಿಂಗ್ ಕರ್ಕೊಂಡು ಚೈನ್ ಹಿಡ್ಕೊಂಡು ಕರ್ಕೊಂಡು ಹೋಗೋದು.
ಅಲ್ಲ ಸರ್, ಮನೆ ನಾಯಿನ ಇಟ್ಕೊಂಡು ಹೋಗ್ತಾರೆ, ಬೀದಿ ನಾಯಿ ಯಾರು ಇಟ್ಕೊಂಡು ಹೋಗ್ಬೇಕು?
ಬೀದಿ ನಾಯಿಗಳಿಗೆ ಮತ್ತೆ ಈಗ ಮನೆಗೆ ಸಾಕೋದು. ಈಗ ಬೀದಿ ನಾಯಿ ಹೆಂಗ್ ಹುಡ್ತಾವ ಅಂತಂದ್ರೆ ಮನೆಗಳೆಲ್ಲ ಸಾಕ್ತಾರೆ ತಾಂಬಂದು, ಎಲ್ಲ ತಾಂಬಂದು. ಈ ಕೆಲವರು ಕುರಿ ಹಟ್ಟಿಯಿಂದ ಹಿಡ್ಕೊಂಬರ್ತಾರೆ, ಕೆಲವು ಏ ಬಹಳ ಚೆನ್ನಾಗಿ ಜೋರೈತಪ್ಪ ಅಂತ ಹೇಳಿ ಮನೆಯಲ್ಲೇ ಸಾಕ್ತಾರೆ. ಫಸ್ಟ್ ಹುಟ್ಟೋದು ಮನೆಗಳಿಂದ.
ಈಗ ಬೀದಿ ನಾಯಿ ಓನರ್ ನೀವೇ ಈಗ?
ಯಾರು?
ಬೀದಿ ನಾಯಿ ಓನರ್ ನೀವೇ?
ಈಗ ನಾಯಿ ಪ್ರಿಯಗಳು. ಈಗ ಯಾಕೆ ಈಗ ಅವರು ಏನು ಪ್ರೀತಿ ಮಾಡ್ತೀವಿ ನಾಯಿಗಳು ನಾವು ಎಷ್ಟು ಎಲ್ಲರನ್ನೂ ಸಮೇತವಾಗೂ ನಾಯಿ ಬಗ್ಗೆ ಪ್ರೀತಿ ಇದ್ದೇ ಇರುತ್ತೆ.
ಕಚ್ಚಿದಾಗ?
ಕಚ್ಚಿದಾಗ ನಾವು ಅದನ್ನ ನಾನು ಅದೇ ಅವೇರ್ನೆಸ್
ಅಲ್ಲ ಸರ್, ಈಗ ಏನು ಗೊತ್ತಾ, ಇನ್ನೊಂದು ಭಯ ಐತೆ ಗೊತ್ತಾ? ಆ ರೇಬಿಸ್ ಅದಕ್ಕೆ ಮಳೆಗಾಲಕ್ಕೆ ಮಳೆ ಮಳೆ ಹೋಗಿ ಗುಡುಗು ಗುಡುಗಿದೆ, ಗುಡುಗಂಗಿಲ್ಲ, ಮಿಂಚಂಗಿಲ್ಲ, ಮಳೆನಂದರೆ ಅಪಾಯ ಆಗುತ್ತೆ, ಪ್ರಾಣಕ್ಕೆ ಕುತ್ತೈತೆ ಅಂತ ಡಾಕ್ಟ್ರೆಲ್ಲ ಹೇಳ, ಅದು ಅವ್ರ ಬೇರೆ ಪ್ರಚಾರ, ಅದು ಬೇರೆ ಒಂದು ಪ್ರಚಾರ ಮಾಡ್ತಾರೆ. ಅದೊಂದು ಭೀತಿ ಹುಟ್ಟಿಸ್ತಾರೆ ಮನಸ್ಸಲ್ಲಿ.
ಈಗ ಅದಕ್ಕೋಸ್ಕರನೇ ನಾವು ಏನ್ ಮಾಡಿದ್ವಿ, ಈಗ ಟೆಂಡರ್ ಕರೆದಿದ್ವಲ್ಲ, ಈಗ ಏನು ಧಾರವಾಡದಲ್ಲಿ ಇದು ಆಪರೇಷನ್ ಮಾಡ್ತಾ ಇದ್ದಾರೆ. ಈಗ ಚಳ್ಳಕೆರೆ ಬರ್ತಾ ಆದಷ್ಟು ಕಡಿಮೆ ಆಗುತ್ತಂತ ನಮ್ಗೆ.
ಆಮೇಲೆ ಈ ಬೀದಿ ನಾಯಿಗಳು, ಬೀದಿ ಹಸುಗಳಂತೂ ಅವು ಜಾಸ್ತಿ ಆಗಿಬಿಡ್ತವೆ. ಅವು ಅವತ್ತು ಅವ ಬಿಟ್ಟರೆ ಅವು ಓನರ್ ಇದ್ದಾರೆ ಅವಕ್ಕೆ. ನಾಯಿಗಳದ್ದು ಓನರ್ ಇಲ್ಲ, ಹಸುಗಳಿಗೆ ಓನರ್ ಇದ್ದಾರೆ. ಹಾಂ, ಅವಕ್ಕೇನು ಮಾಡ್ತೀರ ಹೇಳ್ರಿ?
ಇಲ್ಲ, ಅವನು ನಾವು ಕರ್ಸ್ಬಿಟ್ಟು ಸಂಬಂಧಪಟ್ಟ ಓನರ್ಗಳು ಏನಾದ್ರು ಕರ್ಸ್ಬಿಟ್ಟು.
ಇಲ್ಲಾಂದ್ರೆ ಸ್ಥಾನಗ ಸರ್ಕಾರದ ಗೋಶಾಲೆ ಮಾಡಿದ್ದಾರೆ.
ಹೌದು.
ಹಾಂ, ಪುಣ್ಯಕೋಟಿ ಅಂತೇಳಿ ಹೆಸರಿಟ್ಟು ಮಾಡಿದ್ದಾರೆ. ಆ ಸರ್ಕಾರ ಗೋಶಾಲೆ ಹೊಡೀರಿ, ಅವಾಗ ಅವ್ರಿಗೆ ಇದಾಗುತ್ತೆ.
ಈಗ ಅದಕ್ಕೆ ನಾವು ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತೆ
ನೋಡಿ, ಈಗ ನಿಮ್ಮ ನಗರಸಭೆ ಆವರಣದಾಗೆ, ನಿಮ್ಮ ನಗರಸಭೆ ಆವರಣದಾಗೆ ಮಕ್ಕಳು ಆಟ ಆಡ್ತಿದಾರೆ ಅಲ್ಲಿ, ಹಣ್ಣುಗಳು ನುಗ್ತದಾವ ಅಲ್ಲಿ.
ಅದು ಹೇಳ್ತೀವಿ. ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಸರ್.
ಬಹಳ ಸರಿ ನಾವು ನೋಡಿದ್ವಿ, ಕೆಲವು ಬೆಂಗಳೂರು ರೋಡಲ್ಲಿ ಆಕ್ಸಿಡೆಂಟ್ ಆಗಿರೋವು ನೋಡಿದ್ವಿ, ಅದ್ರೊಳಗೆ ಇದ್ರೊಳಗೆ ಸೇರ್ಕೊಂಡು ಸತ್ತೋಗಿರೋವು ನೋಡಿದ್ವಿ. ಈಗ ಆದಷ್ಟು ನಾವು ಅವರು
ಆಮೇಲೆ ಎಷ್ಟೋ ಜನ ಕೈ ಕಾಲು ಮುರ್ಕೊಂಡ್ಬಿಡ್ತಾರೆ.
ಆಯ್ತು, ಸಂಬಂಧಪಟ್ಟ ಓನರ್ಗಳು ಏನೋ ನಾವು ಕರ್ಸ್ಬಿಟ್ಟು ಅವ್ರನ್ನ ವಾರ್ನಿಂಗ್ ಮಾಡೋ ಕೆಲಸ.
ವಾರ್ನಿಂಗ್ ಅಲ್ಲ ಸರ್, ನಿಮ್ಮ ಕಾನೂನು ಇದೆ, ಆ ಕಾನೂನು ಪಾಲನೆ ಮಾಡಬೇಕಷ್ಟು. ಪಾಲನೆ ಮಾಡದಿದ್ರೆ ಇದು ಯಾವುದೂ ಆಗಲ್ಲ. ಅವ್ರು ಬಿಡು, ನಗರಸಭೆ ಹೇಳ್ತಾರೆ ಇಷ್ಟೇ ಅಂತ. ಹಿಂದೆಲ್ಲ ಟಾಮ್ ಮಾಡಿಸಿದ್ರು, ಹಳ್ಳಿಗಳು ಟಾಮ್ ಮಾಡಿಸಿದ್ದಾರೆ. ಹಾಂ, ಆದ್ರೂ ಆಗಿಲ್ಲ.
ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ನು ಕರ್ಸ್ಬಿಟ್ಟು.
ಹಂಗಾಗಿ ಆಮೇಲೆ ಇನ್ನೊಂದು, ಶಾಂತಿನಗರ ಕೆಲವು ಅಕ್ರಮ ಜನವಸತಿ ಪ್ರದೇಶದಾಗೆ ಚಿಕನ್ ಮಟನ್ ಅಂಗಡಿ ಇನ್ನೊಂದು ಜಾಸ್ತಿ ಆಗ್ತದವೆ.
ಈಗ ಮೈನ್ ನಮ್ಗೆ ಟಾರ್ಗೆಟ್ ಅಂದ್ರೆ ಚಿಕನ್ ಅಂಗಡಿ, ಮಟನ್ ಅಂಗಡಿ ಅವಾಯ್ಡ್ ಮಾಡಿದ್ರೆ.
ಆಮೇಲೆ ಅವು ತ್ಯಾಜ್ಯನೂ ಎಲ್ಲೆಂದ್ರೆ ಹಾಕ್ತಾರೆ, ತ್ಯಾಜ್ಯನ ಎಲ್ಲೆಂದ್ರೆ ಹಾಕ್ತಾರೆ. ಹಂಗಾಗಿ ಅವಕ್ಕೂ ಸ್ವಲ್ಪ ಇದು ಮಾಡ್ಬೇಕು. ಯಾಕೆ ಹಿಂದೆ ಅಲ್ಲೆಲ್ಲ ಹೊರಗೆ ಊರೊರಗೆ ಮಾಡಿದಿರ, ಅದು ಸುಮ್ಮನೆ ಅಲ್ಲಿ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಎಲ್ಲ ಜನಗಳು ಇಲ್ಲೇ ಮಾಡ್ತಾರೆ, ಇನ್ನೂ ಜಾಸ್ತಿ ಆಗ್ತದವೆ. ಚಿಕನ್ ಕೋಳಿ ಅಂಗಡಿಗಳು ಜಾಸ್ತಿ ಆಗ್ತದವೆ. ಹಂಗಾಗಿ ಅದರಿಂದ ಸ್ವಲ್ಪ ಸಮಸ್ಯೆ ಆಗ್ತದೆ.
ಇಲ್ಲ, ಅದಕ್ಕೂ ನಾವು
ಅಲ್ಲ, ಚಿಕನ್ ಮಟನ್ ಅಂಗಡಿಗೆ ನಗರಸಭೆ ಪರ್ಮಿಷನ್ ತಗೊಳಂಗಿಲ್ಲ?
ಲೈಸೆನ್ಸ್ ತಗೋಬೇಕು.
ಮತ್ತೆ ಎಲ್ಲ ದಿನ ದಿನ ಹೊಸ ಆಗ್ತದವಲ್ಲ.
ಅಲ್ಲ, ಅದು ಜನಗಳ ಬೇರೆ, ಜನಗಳ ಬೇರೆ ಐತಿ ವಿಚಾರ ಅದು. ಎಲ್ಲ ನಗರಸಭೆ ಅಂತಾರೆ, ಅವನು ನಗರಸಭೆ ಅಂತಾರೆ ಹೇಳ್ತಾರೆ.
ಇಲ್ಲ, ನಾವು ಕೆಲವರು ತಗೊಂಡಿದ್ದಾರೆ. ಈಗ ಹೊಸ ಹೊಸ ಅಂಗಡಿ ಆದ್ರೂ ಈಗ ನಾವು ಅದನ್ನ ಕರ್ಸ್ಬಿಟ್ಟು ಅದ್ ನೋಡ್ತೀವಿ. ನಾವು ಹೆಲ್ತ್ ಇನ್ಸ್ಪೆಕ್ಟರ್ ಕಳಿಸ್ಬಿಟ್ಟು ಯಾವ ಹೊಸ ಅಂಗಡಿ ಆದ್ರೂ ಅವು ಲೈಸೆನ್ಸ್ ತಗೋಣ ಅಂತದ್ದು ನಾವು ಅದು ಹೇಳ್ತೀವಿ.
ಹಂಗಾಗಿ ಅಷ್ಟೇ ಸರ್, ಈಗ ಆಪ್ರೇಷನ್ ಅಷ್ಟೇ ಈಗ.
ಇನ್ನೊಂದು ಯಾರೇ ಕೈ ಬಿಸ್ಕೆಟ್ ಇದ್ರು ನಂಗೆ ಅಂತ ಅನ್ಕೊಂಡ್ಬಿಡುತ್ತೆ, ಕಚ್ಚಕ್ ಹೋಗ್ಬಿಡುತ್ತೆ ನಾನು ಹಾಕಿಲ್ಲ ಅಂದ್ರೆ. ಸೊ ಇದು ಒಂದು ಜನಗಳಲ್ಲಿ ಬದಲಾವಣೆ ಆಗಿದೆ ಬಿಹೇವಿಯರ್. ಹಂಗಾಗಿ ಯಾವುದನ್ನು ನಾವು ಅರ್ದು ನೆಲದ ಮೇಲೆ ಹಾಕ್ಬೇಕು ಬಿಸ್ಕೆಟ್ನ. ನಮ್ಮಲ್ಲಿ ಅದು ಈಗ ಎಲ್ಲ ನಿಂತ್ಕೊಂಡು
ಸರ್, ಆಮೇಲೆ ಇನ್ನೊಂದು, ನಾ ಬೀದಿ ನಾಯಿಗಳು ಯಾರು ಬಿಸ್ಕೆಟ್ ಹಾಕಲ್ಲ ಸರ್, ಮನೆ ಸಾಕ್ದಕ್ಕೆ ಹಾಕ್ತಾರೆ ಬಿಟ್ರೆ.
ಇಲ್ಲ ಅಣ್ಣ, ಈಗ
ಬೀದಿಗೆ ಯಾರು ಹಾಕಲ್ಲ.
ಈಗ ಅಣ್ಣ, ಈಗ ನಾವೇ ಅನ್ಕೊಳ್ರಿ.
ಅಂಗಡಿ ಅವ್ರು ಸಾಕಿರ್ತಾರೆ ಅವನ್ನ.
ನಾವೇ ಈಗ ನಮ್ಮ.